Wrightnews ಅಲ್ಲಿ ರೈಟ್ ಸರ್ವೆ. ಗುಂಡ್ಲುಪೇಟೆನೂ ಕೂಡ ಕಾಂಗ್ರೆಸ್. ಇಲ್ಲಿ ಗಣೇಶ್ ಪ್ರಸಾದ್ ಅವರು ಗೆದ್ದಿದ್ದಾರೆ.
ಸುನಿಲ್ ಬೋಸನ್ನು ಯಾಕೆ ಗೆಲ್ಸ್ಕೋಬೇಕು ಅಂದರೆ, ಇವತ್ತು ಅವರು ಉತ್ಸಾಹಕರಾಗಿದ್ದಾರೆ, ಯುವಕರಿದ್ದಾರೆ. ಅವ್ರಿಗೆ ಏನು ನಮ್ಮ ಸಮಸ್ಯೆಗಳ ಬಗ್ಗೆ ಅರ್ಥ ಆಗ್ತದೆ.
ಸಂವಿಧಾನನ ಉಳಿಸ್ತಾರೆ, ಸಂವಿಧಾನನ ರಕ್ಷಣೆ ಮಾಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿರುವಂತಹ ಸುನಿಲ್ ಬೋಸ್ಗೆ ಗುಂಡ್ಲುಪೇಟೆಯಲ್ಲೂ ಕೂಡ ಲೀಡಿಂಗ್ ಬರುತ್ತಾ?
ಸುನಿಲ್ ಬೋಸ್ ಅವ್ರು ಗೆದ್ದೇ ಗೆಲ್ತಾರೆ, ಗೆಲ್ಲಿಸ್ತೀವಿ ನಾವು.
ಇನ್ನು ಸುನಿಲ್ ಬೋಸ್ ಅವ್ರಿಗೆ ಯಾಕೆ ಓಟ್ ಹಾಕ್ತಾರೆ? ಯಾವ ಜಾತಿ ಮತದವರು ಓಟ್ ಹಾಕ್ತಾರೆ? ತಂದೆ ಮಾಡಿರುವಂಥ ಕೆಲಸ ಸುನಿಲ್ ಬೋಸ್ ಅವ್ರನ್ನ ಕೈ ಹಿಡಿಯುತ್ತಾ, ಇಲ್ಲ ಗ್ಯಾರಂಟಿ ಸುನಿಲ್ ಬೋಸ್ ಅವ್ರಿಗೆ ಹೆಚ್ಚು ಮತವನ್ನು ಕೊಡಿಸುತ್ತಾ? ಯುವಕರ ಕಣ್ಮಣಿ ಅಂತ ಹೇಳುವಂಥ ಸುನಿಲ್ ಬೋಸ್ಗೆ ಯುವಕರ ಹೆಚ್ಚು ಓಟು ಸಿಗುತ್ತಾ? ಎಸ್, ಬನ್ನಿ ಹಾಗಾದ್ರೆ ಇಲ್ಲೂ ಕೂಡ ಒಂದಷ್ಟು ಜನಗಳನ್ನ ಮಾತನಾಡ್ಸೋಣ.
ಅವ್ರು ಅಂದಿಂದು ಮಾಡ್ಕೊಂಬಂದ್ರೆ ಕಾಂಗ್ರೆಸ್ನವರು ಪರವಾಗಿಲ್ಲ, ಅದರಿಂದ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ.
ಯಾರು ಕಾಂಗ್ರೆಸ್ಸಿಂದ ಯಾರಿದ್ದಾರೆ MP election?
MP election Sunil Bose ಇದ್ದಾರೆ.
ಓಕೆ.
ಮಾದೇವಪ್ಪ ಅವ್ರ ಮಗ.
ಕಾಂಗ್ರೆಸ್ಸಿಂದ ಯಾರಿದ್ದಾರೆ?
ಅವಾಗಲಿಂದಲೇ ನಾವು ಕಾಂಗ್ರೆಸ್ ಅವ್ರ ಕಡೆನೇ ಇರೋದು.
ಬರೋಣ.
ನಾವು ಕಾಂಗ್ರೆಸ್ಗೆ. ಸುನಿಲ್ ಬೋಸ್ನ ನಾವು ಗಣೇಶ್ ಪ್ರಸಾದ್ ಕಡೆಯಿಂದ ಯಾವುದೇ ಕೆಲಸ ಇದ್ರೆ ಸುನಿಲ್ ಬೋಸ್ ಹತ್ರ ಮಾಡಿಸ್ಬೋದು.
ಹೇಳೋಣ, ಯಾವ ಊರಿದು?
ಇದು ಗುಂಡ್ಲುಪೇಟೆ.
ಗುಂಡ್ಲುಪೇಟೆಯಲ್ಲಿ ಹೆಚ್ಚು ಯಾವ್ದಿದೆ? ಕಾಂಗ್ರೆಸ್ ಇದೆ, ಬಿಜೆಪಿ ಇದೆಯಾ?
ಅದು ಏನು ಈಗ ಏನು ಹೇಳೋಕ್ಕಾಗಲ್ಲ, BJP ಇದು ಮೆಜಾರಿಟಿ ಅಂತ ಹೇಳ್ತಾರೆ.
ಇದು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಇವಾಗ ಗುಂಡ್ಲುಪೇಟೆನಲ್ಲಿ ಇದ್ವಿ. ಇಲ್ಲೂ ಕೂಡ ಒಂದಷ್ಟು ಜನಗಳನ್ನ ಮಾತನಾಡ್ಸೋಣ.
ಇಲ್ಲಿ ನಮ್ಮ ಚಾಮರಾಜನಗರ ಡಿಸ್ಟಿಕ್ನೊಳಗೆ, ನಮ್ಮ ಗುಂಡ್ಲುಪೇಟೆ ತಾಲೂಕಿನೊಳಗೆ ಇಲ್ಲಿ BJP ಜಾಸ್ತಿ ನಮಗಿಲ್ಲಿ ಇದು ಮಾಡ್ತಾ ಇದ್ದೀವಿ ನಾವು. ನಾವು BJPಯವರು, ನಾವು BJP ಕಚ್ಚಿನವರು, BJPಗೆ ನಾವು ಓಟ್ ಹಾಕೋದು.
ಅದರಿಂದ ನಾವು ಏನೇ ಒಂದು ಸಣ್ಣ ಪುಟ್ಟ ವಿಷಯ ಇದೆ ಏನೇ ಇದ್ರೂ ಗಣೇಶ್ ಪ್ರಸಾದ್ ಕಡೆಯಿಂದ ಅವ್ರ ಕಡೆಯಿಂದ ಬಗೆಹರಿಸ್ಕೋಬೋದು.
ನಿಮ್ಮ ಓಟ್ ಯಾರಿಗೆ?
BJP. ಯಾಕಂದ್ರೆ
ನಾವು ಅಲಿಂಪಸ್.
ಏನು ಮಾಡ್ತೀರಾ ನೀವು?
ನಾವು ಆಟೋ ಓಡಿಸ್ತೀವಿ. ಕಾಂಗ್ರೆಸ್ ಒಳ್ಳೊಳ್ಳೆ ಕೆಲಸ ಮಾಡ್ತಿದಾರ, ಎಲ್ಲ ನೋಡ್ತಾರ, ಅದರಿಂದ ನಾವು ಕಾಂಗ್ರೆಸ್ಗೆ ಹಾಕ್ತೀವಿ.
ಕಾಂಗ್ರೆಸ್ಸಿಂದ ಯಾರಿದ್ದಾರೆ ಇಲ್ಲಿ?
ಇಲ್ಲಿ ಗಣೇಶ್ ಪ್ರಸಾದ್ ಅವರು.
ಓಕೆ, MP ಎಲೆಕ್ಷನ್ಗೆ?
MP ಎಲೆಕ್ಷನ್ಗೆ ಇವ್ರಿಗೆ ಹಾಕೋದು ನಾವು, ನಗರ ಸುನಿಲ್ ಅವ್ರಿಗೆ.
ಯಾರು? ಸುನಿಲ್ ಬೋಸ್ಗೆ.
ಹೌದು.
ಸೊ ಹುಡುಗರೆಲ್ಲ ಸುನಿಲ್ ಬೋಸ್ಗೆ ಪರವಾಗಿದ್ದಾರಾ?
ಹೌದು ಸರ್, ಸುಮಾರು ಜನ ಎಲ್ಲ ಇದೇ ಮಾತಾಡ್ಕೊತಿರೋದು ಅವರು, ಕಾಂಗ್ರೆಸ್ಗೆ ಹಾಕ್ಬೇಕು ಅಂತ.
ಹೊಡಿತಾರೆ. ಸಿದ್ದರಾಮಯ್ಯ ಏನು 5 ಗ್ಯಾರಂಟಿ ಕೊಟ್ಟರು, ಅದೇ ಸಾಕು ಜನಗಳಿಗೆ ಹೊಡೆಯೋಕೆ. 5 ಗ್ಯಾರಂಟಿ ಈಗ ಹೆಂಗಸರಿಗೆ 2000 ಫ್ರೀ ಕೊಡ್ತಾವ್ರೆ, ಬಸ್ಸಲ್ಲಿ ಫ್ರೀ ಇದೆ.
ಅವ್ರು ಏನು ಮಾಡಿಲ್ವಲ್ಲ ಸರ್.
ಸಾಕು. ಕರೆಂಟ್ ಬಿಲ್ ಇದು 200 ಫ್ರೀ ಮಾಡಿದ್ದಾರೆ, ಅದೇ ಸಾಕು. ಬಡವ್ರಿಗೆ ಅದೇ ಬೇಕಾದ್ರೆ ಸರ್.
ಹಾಗಾದ್ರೆ ನಿಮ್ಮ ಓಟು
ಸುನಿಲ್ ಬೋಸ್ಗೆ.
ಭಾರಿ ನೋಡೋರೆ ಸರ್ ಗಣೇಶ್ ಪ್ರಸಾದ್. ಒಂದೊಂದು ಹಳ್ಳಿಗೆ ಹೋದ್ರು ಬಡವ್ರಿಗೆಲ್ಲ ನೋಡ್ಕೊ ಬಂದವ್ರು ಅವರು. ಯಾರಿಗೂ ನೋಯ್ಸಿಲ್ಲ ಅವರು. ಇವ್ರು ಯಾರು ನೋಡಿಲ್ಲ BJP ಅವರು. ಕಾಂಗ್ರೆಸ್ ಅವರು ಪಾಪ ಲಾಕ್ಡೌನ್ ಇತ್ತಲ್ಲ, ಅವಾಗೆಲ್ಲ ಮನೆ ಮನೆಗೆ ಹೋಗಿ ದುಡ್ಡು ಹಂಚವ್ರೆ, ಕೊಟ್ಟವ್ರೆ.
ಯಾರು?
ಗಣೇಶ್ ಪ್ರಸಾದ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮಾಧವಸ್ವಾಮಿ ಸರ್.
ಯಾವೂರು?
ಕುಡ್ಲಾಪುರ.
ಕುಳ್ಳಾಪುರ. ಇಲ್ಲಿ ಯಾರು ಗೆಲ್ಲಬಹುದು?
ಈ ಸತ್ತು ಸುನಿಲ್ ಬೋಸ್ ಗೆಲ್ತಾರೆ ಸರ್. ಅವರೇ ಇನ್ನಾರು ಸರ್. ಸಿದ್ದರಾಮಯ್ಯ ಅವರು ಅವ್ರು ಹೇಳ್ದಂಗೆ ಸರ್, ಸುನಿಲ್ ಬೋಸೆ ಇನ್ನು ಸರ್. ಬಾಲರಾಜ್ ಕಟ್ಟಿದ್ದ ಬಿಟ್ಟು ಸೋಲು ಸರ್, ಅಷ್ಟೇ.
ಸರ್, ನನ್ನ ಹೆಸರು ನಿತ್ಯ ಅಂತ.
ಈಗ ಸುನಿಲ್ ಬೋಸ್ ಹೇಗೆ ಗೆಲ್ಲಿಸ್ತೀರಿ?
ಈಗ ಈಗ ಯಾರೋ ಹೇಳಿದ್ರು ಸಂವಿಧಾನ ಉಳಿಸ್ಬೇಕು ಅಂತಂದರೆ ನಮ್ಮ ಮಹಿಳೆಯರಿಗೆ ಈಗ ಸುನಿಲ್ ಬೋಸ್ಗಿಂತ ಹೆಚ್ಚಾಗಿ ನಮ್ಮ ಸಿದ್ದರಾಮಯ್ಯ ಸರ್, ಸುನಿಲ್ ಬೋಸ್ ಗೆದ್ರೆ ನಮ್ಮ ಸಿದ್ದರಾಮಯ್ಯ ಸರ್ ಗೆಲ್ಲಬೇಕು ಅನ್ನೋದನ್ನ
ಸುನಿಲ್ ಬೋಸ್ ಗೆದ್ರೆ ಸಿದ್ದರಾಮಯ್ಯ ಅವರು ಗೆದ್ದಂಗೆ,
ಗೆಲ್ತಾರೆ. ಅವರು ಉಳಿಸ್ಬೇಕು ಅಂದರೆ ನಾವು ಇವ್ರನ್ನ ಗೆಲ್ಲಿಸ್ಲೇಬೇಕು.
ಸಿದ್ದರಾಮಯ್ಯ ಇದ್ರೆ.
ಸುನಿಲ್ ಬೋಸ್ ಅವ್ರು ಗೆದ್ದೇ ಗೆಲ್ತಾರೆ, ಗೆಲ್ಲಿಸ್ತೀವಿ ನಾವು. ಎಲ್ಲ ಸಂಘಟನೆಗಳು ಒಗ್ಗಟ್ಟಿನಿಂದ ಸುನಿಲ್ ಬೋಸ್ ಅವ್ರನ್ನ ಕೈ ಜೋಡಿಸ್ತೀವಿ. ಸುನಿಲ್ ಬೋಸ್ ಅವರು 1 ಲಕ್ಷಕ್ಕಿಂತ ಅಧಿಕ ಮತದ ಅಂತರದಲ್ಲಿ ಗೆಲ್ತಾರೆ, ಸಂವಿಧಾನನ ಉಳಿಸ್ತಾರೆ, ಸಂವಿಧಾನನ ರಕ್ಷಣೆ ಮಾಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸುನಿಲ್ ಬೋಸ್ ಅವರು ಕೂಡ ಈಗ ಅಭ್ಯರ್ಥಿಯಾಗಿ ಘೋಷಣೆ ಆದ ನಂತರ ಅವರು ಕೂಡ ಭಾರಿ ಆಕ್ಟಿವ್ ಆಗಿ ಇಡೀ ನಮ್ಮ ಕ್ಷೇತ್ರಗಳ ಎಲ್ಲ 8 ಕ್ಷೇತ್ರಗಳಾದಂಥ ಓಡಾಡ್ತಿದ್ದಾರೆ. ಅವ್ರಿಗೂ ಸೂಕ್ತ ಎಲ್ಲ ಕಡೆ ಒಳ್ಳೆ ಬೆಂಬಲ ಸಿಗ್ತಿದೆ. ಜೊತೆಗೆ ಅವ್ರ ತಂದೆಯವರು ಕೂಡ ಹಿರಿಯ ರಾಜಕಾರಣಿಗಳು, ಈ ಭಾಗದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ. ಅವರು ಕೂಡ ಅಭಿವೃದ್ಧಿಗಳನ್ನ ಕೆಲಸಗಳನ್ನ ಮಾಡಿದ್ದಾರೆ. ಹಾಗೆ ಸುನಿಲ್ ಅವರು ಕೂಡ ಯುವಕರು ಉತ್ಸಾಹಕರಾಗಿದ್ದಾರೆ. ಅವರು ಕೂಡ ಕಳೆದ 20 ವರ್ಷದಿಂದ 2000 ಅಲ್ಲ 16-17 ವರ್ಷದಿಂದ 2008ರಿಂದ ಆಕ್ಟಿವ್ ಪಾಲಿಟಿಕ್ಸಲ್ಲಿದ್ದು ಅವರು ಟ್ರೈ ಮಾಡಿದ್ರು 2-3 ಬಾರಿ ಎಲೆಕ್ಷನ್ಗಳು ನಿಂತ್ಕೊಳ್ಳೋಕ್ಕೆ. ಈ ಸಲ ಅವರಿಗೆ ಪಕ್ಷ ಅವಕಾಶ ಮಾಡಿಕೊಟ್ಟಿದೆ. ಖಂಡಿತವಾಗ್ಲೂ ಈ ಚುನಾವಣೆಯಲ್ಲಿ ಅವ್ರು ಗೆಲ್ತಾರೆ. ನಮ್ಗೆ
ಸೊ ಗುಂಡ್ಲುಪೇಟೆ ಕೂಡ ಕಾಂಗ್ರೆಸ್ ಗಣೇಶ್ ಪ್ರಸಾದ್ ಅವರು ಈಗ ಇಲ್ಲಿಂದ ಲೀಡಿಂಗ್ ತಗೊಂಡ್ರೆ ಗಣೇಶ್ ಪ್ರಸಾದ್ಗೊಂದು ಒಳ್ಳೆ ಹೆಸರು ಬರುತ್ತೆ. ಎಸ್ ಹೌದಪ್ಪ, ನಮ್ಮ ಗಣೇಶ್ ಪ್ರಸಾದ್ ನಮ್ಮನ್ನ ಕೊಡಿಸಿದ್ರು ಅನ್ನುವಂಥದ್ದು ಕೂಡ. ಹೆಂಗೆ ಲೀಡಿಂಗ್ ಎಷ್ಟು ಕೊಡಿಸ್ತೀರಾ ಸರ್?
ಈಗ ನನಗೆ 36,000ಕ್ಕೂ ಅಧಿಕ ಮತಗಳು ಬಂದಿತ್ತು. ನಾನು ಈಗಾಗಲೇ ನಮ್ಮ ಮತದಾರರಿಗೆ ಅದನ್ನೇ ಹೇಳ್ತಿದ್ದೀನಿ ನಾನು.
ಅದಕ್ಕಿಂತ ಜಾಸ್ತಿ ಬೇಕಿವಾಗ.
ಈಗಾಗಲೇ ನೀವು ನನಗೆ ಆಶೀರ್ವಾದ ಮಾಡಿದ್ದೀರಿ. ನನಗೆ ಒಂದು ಓಟ್ ಕಮ್ಮಿ ಆಗಿರೋ ಪರವಾಗಿಲ್ಲ, ಸುನಿಲ್ ಬೋಸ್ ಅವರಿಗೆ ಒಂದು ಓಟ್ ಮತನ ಹೆಚ್ಚು ಕೊಟ್ಟು 72,000ದವರೆಗೂ ಲೀಡ್ ಕೊಡಿ ಅಂತ ನಾನು ಮನವಿ ಮಾಡ್ತಿದ್ದೀನಿ. ಸೊ ನನ್ನ ಭವಿಷ್ಯ ನಾವೆಲ್ಲ ಒಂದು 40, 50ರಿಂದ 60 ಸಾವಿರ ಲೀಡ್ ಬರ್ಬೋದು ಅನ್ನೋ ವಿಶ್ವಾಸ ಇದೆ.
ಈಗ ಸುನಿಲ್ ಬೋಸ್ ಅನ್ನು ಗೆಲ್ಲಿಸ್ಕೊಳ್ಳೋದೇ ಆದರೆ ಯಾಕೆ ಗೆಲ್ಲಿಸ್ಕೋಬೇಕು? ಗೆಲ್ಲಿಸ್ಕೊಳ್ಳಿ.
ಸುನಿಲ್ ಬೋಸನ್ನು ಯಾಕೆ ಗೆಲ್ಸ್ಕೋಬೇಕು ಅಂದರೆ, ಇವತ್ತು ಅವರು ಉತ್ಸಾಹಕರಾಗಿದ್ದಾರೆ, ಯುವಕರಿದ್ದಾರೆ. ಅವ್ರಿಗೆ ಏನು ನಮ್ಮ ಸಮಸ್ಯೆಗಳ ಬಗ್ಗೆ ಅರ್ಥ ಆಗ್ತದೆ, ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಇದೆ. ಇವತ್ತು ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ ಹೆಂಗೆ ಪ್ಲ್ಯಾನ್ ಮಾಡಬೇಕು ಅನ್ನೋದೆಲ್ಲ ಅವ್ರಿಗೆ ದೂರದೃಷ್ಟಿ ಇರೋದ್ರಿಂದ, ಯಾಕಂದರೆ ಅವ್ರ ತಂದೆಯವರು ರಾಜಕೀಯ ಮಾಡಿ PWD minister ಆಗಿ ಆರೋಗ್ಯ ಮಂತ್ರಿಗಳೆಲ್ಲ ಆಗಿರೋದ್ರಿಂದ ಅವ್ರಿಗೆ ಆ ಒಂದು ಟಚ್ ಇರೋದ್ರಿಂದ ಅವರು ಈ ಸಲ ಗೆಲ್ಲಬೇಕು ಅನ್ನೋದು ನಮ್ಮೆಲ್ಲರ ಒಂದು ಬಯಕೆ.
ಓಕೆ, ಎಸ್, ಹೌದು.
ಇದು ಚುನಾವಣೆ ಅನ್ನೋದು ಒಂದು ಆಟ ಇದ್ದಂಗೆ, ಚದುರಂಗದ ಆಟ ಇದ್ದಂಗೆ. ಹೆಂಗೆ ಮೇಲೆ ಹೋಗ್ತೀವಿ, ಹೆಂಗೆ ಕೆಳಗೆ ಬರ್ತೀವಿ ಗೊತ್ತಾಗಲ್ಲ. ಬಟ್ ಮೇಲೆ ಈಗ ಹೋಗ್ತಿದ್ದೀವಿ.
ಆ ಪೊಸಿಷನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದು ನಮ್ಮೆಲ್ಲರ ಜವಾಬ್ದಾರಿ. ಆಮೇಲೆ ಈಗ ನಮಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಆಗಿದೆ, ಯಾಕಂದರೆ ಗೆಲ್ಲ ಹಂತದಲ್ಲಿರೋದ್ರಿಂದ ಇನ್ನೂ ಹೆಚ್ಚಿನ ಎಫರ್ಟ್ ಹಾಕಿ ಗೆಲ್ಲಿಸ್ಬೇಕು.
ಎಸ್, ಇಲ್ಲಿ ಎಲ್ಲರ ಮತಗಳು ಕೂಡ ಒಂದು ಕ್ರೋಢೀಕರಣ ಆಗುತ್ತೆ. ಲಿಂಗಾಯತ ಮತಗಳು ಕೂಡ ಇಲ್ಲಿ ನಿರ್ಣಾಯಕ. ಸೊ ಲಿಂಗಾಯತ ಮತಗಳಿಂದ ಇವಾಗ ಗಣೇಶ್ ಪ್ರಸಾದ್ ಅವರು ಹೆಂಗೆ ಅದನ್ನು?
ಈಗ ಲಿಂಗಾಯತರ ಮತವನ್ನು ನಿರ್ಣಾಯಕ ಅಂತ ಹೇಳ್ತೀರಿ, ಬಟ್ ನಾವು ಎಲ್ಲ ನಮ್ಮ ಜೊತೆ ಇರೋರು ಇದ್ದೇ ಇದ್ದಾರೆ, ಯಾವುದೇ ಥರದ ಬದಲಾವಣೆಗಳಾಗಿಲ್ಲ. ಏನಂದರೆ ಇವತ್ತು ಸುಮ್ಮನೆ ಅದೊಂದು ಹೈಪ್ ಕೊಡ್ತಿದ್ದಾರೆ, ಲಿಂಗಾಯತರು ಏನೋ ಡ್ಯಾಮೇಜ್ ಮಾಡಿಬಿಡ್ತಾರಂತ. ಆ ಥರ ಯಾವುದೇ ಥರದ ಡ್ಯಾಮೇಜು ಯಾವ ಸಮಾಜನೂ ಮಾಡೋಕ್ಕಾಗಲ್ಲ. ಇವತ್ತು ಕಾಂಗ್ರೆಸ್ ಪರವಾಗಿ ಏನಿದ್ರು ಜನ ಅವ್ರು ಇದ್ದೇ ಇದ್ದಾರೆ.
ನಾವು ಸಂವಿಧಾನ ಪರವಾಗಿ ಕಾಂಗ್ರೆಸ್ ಪಕ್ಷ ಇದೆ, ಸಂವಿಧಾನ ಉಳಿಬೇಕು ಅಂದರೆ ಕಾಂಗ್ರೆಸ್ನ ಗೆಲ್ಲಿಸಬೇಕು. ಸುನಿಲ್ ಬೋಸ್ ಅವರು ಅಂದರೆ ಈ ಜನಗಳ ಹತ್ರ ಹೋಗಿ ಜಾಸ್ತಿ ಇದು ಮಾಡ್ತಾರೆ, ಜನನೇ ಬಂದು ಅವ್ರ ಹತ್ರ ಈಗ ಮುಗಿಬೀಳ್ತಾ ಇದ್ದಾರೆ. ಯುವ ರಾಜಕಾರಣಿ ಮುಂದೆ ಬೇಕು, ಇವ್ರನ್ನ ನಾವು ಉಳಿಸ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಜನ ತುಂಬ ಯುವಕರೇ ಈಗ ಸುನಿಲ್ ಬೋಸ್ ಅವ್ರಿಗೆ ಮುಂದಾಗಿ ನಿಂತ್ಕೊಂಡು ತಮ್ಮ ಸ್ವತಃ ಖರ್ಚು ತಾವೇ ಖರ್ಚು ಹಾಕೊಂಡು ವೋಟ್ ಮಾಡಿಸುವಂಥ ಕೆಲಸದಲ್ಲಿ ನಿರತರಾಗಿದ್ದಾರೆ.
ಓಕೆ, ಅವರೇ ಖರ್ಚು ಮಾಡಿಕೊಂಡು
ಇವತ್ತು ಅವರೇ ಖರ್ಚು ಮಾಡ್ಕೊಂಡು, ಹೌದು, ಅವರೇ ಖರ್ಚು ಅಷ್ಟು ಮಟ್ಟ ಟೀಮ್ ಬಿಲ್ಡ್ ಮಾಡಿದ್ದಾರೆ.
ಅಷ್ಟು ಮಟ್ಟಕ್ಕೆ ಟೀಮ್ ಬಿಲ್ಡ್ ಮಾಡಿದ್ದಾರೆ.
ನಾನು ಒಬ್ಬ ಶಾಸಕನಾಗಿ ನಾನು ಜನಕ್ಕೆ ಕೇಳೋದೇನೆಂದರೆ, ಈ ಸಲದ ಚುನಾವಣೆಯಲ್ಲಿ ಯಾರೂ ಮತದಾನ ಮಾಡದೆ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಎಲ್ಲರೂ ಕಡಖಂಡಿತವಾಗಿ ಯಾವುದೇ ಊರಿಂದ ಇದ್ದರೂ ಬಂದು ಮತದಾನ ಮಾಡಿ, ಅದು ನಿಮ್ಮ ಹಕ್ಕು. ನ್ಯಾಯವಾಗಿ ಓಟ್ ಹಾಕಿ, ಯಾರು ನಿಮಗೆ ಎಲ್ಲ ಥರದ ಒಂದು ಸಹಕಾರ, ಒಂದು ಜೀವನಕ್ಕೆ ಅನುಕೂಲ ಮಾಡಿಕೊಡ್ತದೆ ಆ ಪಕ್ಷನ ಬೆಂಬಲಿಸಬೇಕು ಅಂತ ಈ ಮುಖಾಂತರ ಕೇಳ್ತೀನಿ.
Thank you sir.
ಎಲ್ಲರ ಗಮನವೂ ಕೂಡ ಕಾಂಗ್ರೆಸ್ ಪರ ಇದೆ.
Okay, ಯಾರು ಕಾಂಗ್ರೆಸ್ ಅಭ್ಯರ್ಥಿ ಯಾರು?
ಅದನ್ನು ಮಾಡಿ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್. ಸುನಿಲ್ ಬೋಸ್ ನಮ್ಮ ಕಡೆಯಿಂದ ಎಲ್ಲರೂ ಕೂಡ ನಾವು ಈ ಭಾಗದಲ್ಲಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಎಸ್ ವೀಕ್ಷಕರೇ, ನೋಡಿದ್ರಲ್ವಾ, ಇದು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಗುಂಡ್ಲುಪೇಟೆ ತಾಲೂಕಿನಲ್ಲಿ ನಾವು ನಡೆಸಿದಂಥ ರೈಟ್ ಸರ್ವೆ ಒಳ್ಳೆ ಲೀಡಿಂಗ್ ತೆಗೆದುಕೊಂಡು ಈ ಬಾರಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ಅವರು ಗೆದ್ದು ಬರ್ತಾರೆ, ಡೆಲ್ಲಿಗೆ ಹೋಗ್ತಾರೆ ಅನ್ನೋದು ಕೂಡ ಹೇಳಲಾಗ್ತಿದೆ. ಗುಂಡ್ಲುಪೇಟೆ ತಾಲೂಕಿನಲ್ಲಿ ಬೆಳಗಿನ ಸಂಜೆವರೆಗೂ ಕೂಡ ನಾವು ನಡೆಸಿದ ಸರ್ವೆನಲ್ಲಿ ಸುನಿಲ್ ಬೋಸ್ಗೆ ಅತಿ ಹೆಚ್ಚು ಮತಗಳನ್ನ ಗುಂಡ್ಲುಪೇಟೆಯಲ್ಲಿ ಸಿಗುತ್ತೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಇನ್ನು ಗಣೇಶ್ ಪ್ರಸಾದ್ ಅವರು ಕೂಡ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ, ಒಳ್ಳೆ ಮನುಷ್ಯ. ಆದ್ರಿಂದ ಗಣೇಶ್ ಪ್ರಸಾದ್ ಏನು ಶಾಸಕರಿದ್ದಾರೆ, ಅವ್ರು ಯಾರಿಗೆ ಓಟ್ ಹಾಕಿ ಅಂತ ಹೇಳ್ತಾರೆ ಅವ್ರಿಗೆ ಓಟ್ ಹಾಕ್ತಿ ಅಂತ ಒಂದಷ್ಟು ಜನಗಳು ಕೂಡ ಮಾತಾಡಿರುವಂಥದ್ದು. ನನಗೆ 35,000 ಓಟ್ಗಳು ಸಿಕ್ಕ ಅಂತರದಲ್ಲಿ ನಾನು ಗೆದ್ದಿದ್ದೀನಿ, ಅದಕ್ಕಿಂತ ಹೆಚ್ಚಾಗಿ ಗೆಲ್ಲಿಸ್ಕೋಬೇಕು ಅಂತ ಗಣೇಶ್ ಪ್ರಸಾದ್ ಅವರು ಕೂಡ ಹಠ ಮಾಡಿ ನಿಂತಿರೋ ಹಾಗಿದೆ. ಅಭಿವೃದ್ಧಿ ಅಂತ ಬಂದಾಗ ಸುನಿಲ್ ಬೋಸ್ಗೆ ಓಟ್ ಹಾಕಿದ್ರೆ ಅಭಿವೃದ್ಧಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆಗುತ್ತೆ ಅಂತ ಕೂಡ ಈಗ ಜನ ಹೇಳ್ತಾ ಇರುವಂಥದ್ದು. ಇದು ಚಾಮರಾಜನಗರ ಲೋಕಸಭಾ ಕ್ಷೇತ್ರ. ಎಷ್ಟೊತ್ತು ರೈಟ್ ನ್ಯೂಸಲ್ಲಿ ನಾನು ಶ್ರೀ, ನಮಸ್ಕಾರ.
ಇದು wrightnews, ಇದು wrightnews.